ಸಾಹಿತಿ ಲೇಖಕಿ ಬಾನು ಮುಷ್ತಾಕ್ ಅವರು ಈ ಬಾರಿ ದಸರಾ ಉದ್ಘಾಟನೆಗಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಮೈಸೂರು ಜಿಲ್ಲಾಡಳಿತ ಅಧಿಕೃತವಾಗಿ ಅವರನ್ನು ಆಹ್ವಾನ ಮಾಡಲಿಕ್ಕಾಗಿ ಇವತ್ತು ಬಂದಿದೆ. ಆಹ್ವಾನ ಕೂಡ ಮಾಡಿರುವಂಥದ್ದು. ಸ್ವತಃ ಬಾನು ಮುಷ್ತಾಕ್ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡ್ತೀನಿ. ಮೇಡಮ್, ಇವತ್ತು ಮೈಸೂರು ಜಿಲ್ಲಾಡಳಿತದಿಂದ ಇವತ್ತು ಅಧಿಕೃತವಾಗಿ ಆಹ್ವಾನ ಕೊಟ್ಟಿರುವಂಥದ್ದು, ಈ ಬಗ್ಗೆ ತಮ್ಮ ಅಭಿಪ್ರಾಯ?
ಧನ್ಯವಾದಗಳು.
ಇವತ್ತು ಒಂದೆಷ್ಟು ಖುಷಿ ಇದೆ ಅಂತೇಳಿ ಜಿಲ್ಲಾ ಈ ಬಾರಿ ದಸರಾ ಉದ್ಘಾಟನೆ ಮಾಡ್ತಿದ್ದೀರಿ, ಈ ಬಾರಿ ಎಷ್ಟು ಖುಷಿ ಇದೆ ನಿಮಗೆ?
ಎಲ್ಲ ಕನ್ನಡಿಗರಿಗೂ ಎಷ್ಟು ಖುಷಿ ಇದೆ ಅಷ್ಟೇ ನನಗೂ ಇದೆ.
ಒಂದಷ್ಟು ದಸರಾ ಅಂತ ಅಂದ್ಕೂಡಲೇ ನೀವು ನೆನಪಿಗೆ ಬರುವಂಥದ್ದು ಏನು ಮೇಡಮ್?
ರೈಟ್ now ನಾನೇನೂ ಕೂಡ ಕಾಮೆಂಟ್ ಮಾಡೋದಿಲ್ಲ. ಈಗ ನೀವುಗಳೇ ಕಾಣಿಸ್ತಾ ಇದ್ದೀರಿ ಅಷ್ಟೇ, ನನಗೆ ನೆನಪುಗಳು ಯಾವುದೂ ಕೂಡ ಕಾಣಿಸ್ತಾ ಇಲ್ಲ. ನಿಮ್ಮನ್ನು ನೋಡ್ತಾ ಇದ್ದಿದ್ದಲ್ಲ ಅಷ್ಟೇ.
ಅಲ್ಲ ಮೇಡಮ್, ಚರ್ಚೆಗಳು ಒಂದು ಕಡೆ, ಆದರೆ ಆ ದಸರಾ ಅಂದ್ಕೂಡಲೇ ನಾಡ ಹಬ್ಬ, ಇದ್ರ ಬಗ್ಗೆ ಒಂದು ನೆನಪುಗಳು ನಿಮ್ಗೆ ಏನು ಅನ್ಸುತ್ತೆ ಅಂತ?
ಇಲ್ಲ, ಇದ್ರ ಬಗ್ಗೆ ನಾನು ರೈಟ್ now ಏನೂ ಮಾತಾಡೋದಿಲ್ಲ.
ಈ ದಸರಾ ಈಗ ಉದ್ಘಾಟನೆಗೆ ಅಧಿಕಾರಿಗಳು ಬಂದು ಆಹ್ವಾನ ಕೊಟ್ಟಿದ್ದಾರೆ, ಯಾವ್ಯಾವ ಕಾರ್ಯಕ್ರಮಗಳಲ್ಲಿ ಯಾವತ್ತು ಭಾಗಿಯಾಗ್ತೀವಿ ಅಂತ ಹೇಳಿ ಮಾಹಿತಿ.
ನಾನು ಏನೂ ಹೇಳಿಲ್ಲ ಇನ್ನೂ ಕೂಡ. ಯಾವಾಗ ಹೋಗ್ತೀನಿ ಅಂತ ನನಗೆ ಖಚಿತವಾಗಿಲ್ಲ. ಯಾಕೆಂದರೆ ಸದ್ಯದಲ್ಲೇ ನನಗೆ ಹೊರದೇಶದ ಪ್ರಯಾಣ ಇದೆ. ಅಲ್ಲಿಂದ ನನಗೆ ಇನ್ನೂ ರಿಟರ್ನ್ ಟಿಕೆಟ್ ನಾನು ತಗೊಂಡು ಬಂದಿಲ್ಲ. ನನಗೆ ರಿಟರ್ನ್ ಟಿಕೆಟ್ ಬಂದ ನಂತರ ನಾನು ಅವ್ರ ಜೊತೆ ಮಾತುಕತೆ ಆಡಿ ಅದನ್ನು ನಾನು ನಿರ್ಧಾರ ಮಾಡ್ತೀನಿ.
ಮೇಡಮ್, ಇನ್ನೊಂದು ಚಾಮುಂಡಿ ತಾಯಿ ಹರಕೆ ಬಗ್ಗೆ ಮಾತಾಡಿದ್ರಿ ಮೇಡಮ್, ಅದು
ನಾನು ಮಾತಾಡಿ ಆಗಿದೆ ರೀ. ಈಗ ನಾನು ಏನೂ ಕೂಡ ರೈಟ್ now ಧನ್ಯವಾದಗಳನ್ನು ಅರ್ಪಿಸುವುದಕ್ಕೆ ಅದೇ ನನ್ನ ಮುಖ್ಯವಾದಂಥ ಒಂದು ಕೆಲಸ. ಅದು ಬಿಟ್ಟು ನಾನು ಬೇರೇನೂ ಕೂಡ ಮಾತಾಡೋದಿಲ್ಲ.
ನಾಡಿನ ಜನರಿಗೆ ಏನು ಸಂದೇಶ ಮೇಡಮ್ ನೀವು ಕೊಡ್ತೀರಿ?
ಧನ್ಯವಾದಗಳು.
ಇದಿಷ್ಟು ಬಾನು ಮುಷ್ತಾಕ್ ಅವರ ಮಾತು. ಕ್ಯಾಮರಾಮ್ಯಾನ್ ಪ್ರತಾಪ್ ಹಿರಿಸಾವೆ, Zee News, Hassan.